ಒಟ್ಟ ಸಿಟ್ಟು ಬರಂಗಿಲ್ಲ ಅಂತ ನಾವು ಒಟ್ಟರು ಕೂಡಿ ಏನಾರ ಮಾಡಿ ಒಟ್ಟು ಏಕನಾಥ ಮಹಾರಾಜಿಗೆ ಸಿಟ್ಟು ಬರ್ಬೇಕು, ಸಿಟ್ಟು ಬರುವಂಗ ನಾವು ಮಾಡ್ಬೇಕಂತ ತಿಳ್ಕೊಂಡು 10-15 ಹುಡುಗರು ಚಾಲೆಂಜ್ ಹಾಕಿದ್ರು. ಚಾಲೆಂಜ್ ಹಾಕಿ ಅವ್ರ ಮಣಿ ಮುಂದೆ ಹೋಗಿ ನಿಂತ ಬಾಯಿಗೆ ಬಂದಂಗೆ ಬೈದ್ರಿ ಏಕನಾಥ ಮಹಾರಾಜನ್ನು, ಬಾಯಿಗೆ ಬಂದಂಗೆ ಬೈದ್ರು. ಏಕನಾಥ ಮಹಾರಾಜ್ ಸುಮ್ಮನೆ ಕುಂತಿದ್ದ, ಏನೂ ಅನ್ಲಿಲ್ಲ. ಅವ್ರಂದ್ರು, ಏನು ಮಾರಾಯ, ಅವಂಗೆ ಏನು ಸುಮಾರು ಬೈಬೇಕು ಅದನ್ನೆಲ್ಲ ಬೈದೀವಿ, ಮತ್ತು ಸಿಟ್ಟ ಬರಲಿಲ್ಲ, ಹ್ಯಾಂಗೆ ಮಾಡ್ಬೇಕಂತ ತಿಳ್ಕೊಂಡು ಹಾಗೆಲ್ಲ ಅಂದು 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 ಕೊಡಿಕ ಅದರಾಗ ಒಬ್ಬ ವಿಚಾರ ಮಾಡಿದ, ಇಲ್ಲ ಇವಂಗ ಸಿಟ್ಟು ಬರುವಂಗೆ ಮಾಡೋನು ಹೆಂಗಂತಂದ್ರೆ, ಇವ ಮುಂಜಾನೆ ಎದ್ದು ಕೂಡಲೇ ಇಂದ್ರಾಯಣಿ ನದಿಯೊಳಗೆ ಸ್ನಾನ ಮಾಡಕ್ಕೆ ಹೋಗ್ತಾನವ. ದಿವಸ ಸ್ನಾನ ಮಾಡಿ ಪಾಂಡುರಂಗನ ದರ್ಶನ ಮಾಡಿ ಬರ್ತಿದ್ದ ಏಕನಾಥ ಮಹಾರಾಜ್. ಅದೊಂದು ಪದ್ಧತಿ ಅವಂದು, ಎದ್ದು ಕೂಡಲೇ ಸ್ನಾನ ಮಾಡೋದು, ಎಲ್ಲಿ? ನದಿಯೊಳಗೆ ಸ್ನಾನ ಮಾಡಿ ಪಾಂಡುರಂಗನ ದರ್ಶನ ಮಾಡ್ಕೊಂಡು ಮನೆಗೆ ಬರೋದು, ಇದು ದಿವಸ ಮಾಡ್ತಿದ್ದ. ಅವರ ಹುಡುಗರು ಕುಂತವ್ರಂದರು, ನೋಡಿ ಏನಂತಂದ್ರೆ, ಅವೇನು ಜಳಕ ಮಾಡಿ ಬರ್ತಾನಲ್ಲ, ಜಳಕ ಮಾಡಿ ಬಂದು ಕೂಡಲೇ ಹಿಂಗ ಹಾದೋಕನ ಇದ ಕಟ್ಟಿ ಮಗಲ ನಾವಿಲ್ಲಿ ಕಟ್ಟಿ ಮ್ಯಾಗ ಕುಂಡ್ರು, ಅವ ಜಳಕ ಮಾಡಿ ಬರುವಾಗ ನಾವೇನು ಮಾಡೋದು ಅಂತಂದ್ರೆ, ನಮ್ಮ ಬಾಯಾಗ ತಂಬಾಕ, ಎಲಿ, ಅಡಿಕಿ, ಸುಣ್ಣ ಹಾಕಿ ಗಾವಂಗೆ ಅದನ್ನು ತಿಂದು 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 ಟಾಕಿ ಫುಲ್ ಮಾಡ್ಕೊಂಡು ಕೊಂಡ್ರದು ನಾವು. ಅದನ್ನು ಬಾಯಿ ತುಂಬ ತುಂಬಿ ತಿಂದು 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 ಅದನ್ನು ತುಂಬಿಕೊಂಡು ಕೊಂಡ್ರೋದು. ಅವನು ಜಳಕ ಮಾಡಿ ಬಂದ ಅಂತಂದ್ರೆ ಅವನ ಮ್ಯಾಲೆ ಉಗುಳಿ ಬಿಡೋದು. ಏನ್ರಿ, ಅವನ ಮ್ಯಾಲೆ ಉಗುಳಿ ಬಿಡೋದು. ತಾನ ಸಿಟ್ಟಿಗೆ ಬರ್ತಾನವ. ಒಮ್ಮೆಲ್ಲ ಎರಡು ಸಲ, ಎರಡು ಸಲ ಅಲ್ಲ ಮೂರು ಸಲ ಉಗುಳುನು, ತಾನೇ ಸಿಟ್ಟಿಗೆ ಬರ್ತಾನ ಅಂತ ತಿಳ್ಕೊಂಡು ಎಲ್ಲ ಹುಡುಗರು ಕಟ್ಟಿ ಮ್ಯಾಗ ಸಾಲಕ 8-10 ಹುಡುಗರು ಕುಂತ್ರಿ. ಒಟ್ಟರು ಎಲಿ ಅಡಿಕೆ ತಂಬಾಕ ಸುಣ್ಣ ಹಾಕೊಂಡು ತಿಂದ ಬಾಯಿ ತುಂಬ ತುಂಬಿಕೊಂಡು ಅಮ್ಮತ್ತು ಕೂತ್ರಿ ಎಲ್ಲರೂ. ಈ ತಂಬಾಕ ಎಲಿ ತಿಂತಿರಿ ನೋಡ್ರಿ, ಅವ್ರ ಮಾತು ಹಂಗಾರಿ. ಮತ್ತು ಈ ಎಲಿ ತಿಂದವ್ರು ಕೂಡ ತಂಬಾಕು ತಿಂದವ್ರು ಕೂಡ ಒಟ್ಟ ಮಾತಾಡಬಾರ್ದ್ರಿ. ಯಾಕಂದ್ರೆ ನೋಡ್ಬೇಕು ಅವ್ರು ಹೆಂಗೆ ಯಾಕಂದ್ರೆ ಅದು ಉಗುಳಾಕೊಂದು ಬರಂಗಿಲ್ಲ ರೀ. ಅಲ್ಲೇ ಬಾಯಾಗ ಇಟ್ಕೊಳಿದ್ರೆ ಇಟ್ಕೊಂಡು ಯಾವಾಗ ಬಂದಿಪ್ಪ ಅಂದ ಕೂಡಲೇ ಅವೇಂತಾನ ಬಂದೀನ್ರಿ, ಅದನ್ನು ಉಗುಳಾಕು ಬರಂಗಿಲ್ಲ ರೀ. ಇದೇ ಬಂದೀನ್ರಿ, ಊಟ ಇನ್ನೂ ಇಲ್ರಿ, ಬಾಯಾಗ ಇಟ್ಕೊಂಡ ನಾವು ಮಾತಾಡೋದು. ಬಸ್ನ್ಯಾಗ ಹಂತಿದ್ದಂತ್ರಿ ಒಬ್ಬ, ಬಸ್ನ್ಯಾಗ ಹತ್ತಿ ಫುಲ್ಲು ತಂಬಾಕು ತಿಂದಿದ್ದ, ಅದು ಮತ್ತು ಶೀಟ್ ಸಿಕ್ಕಿದ್ದಿಲ್ಲ, ನಟ್ ನಡಬಾರಕ್ಕೆ ಹಿಂಗೆ ಅದನ್ನು ಹಿಡ್ಕೊಂಡು ಕೂತಿದ್ದ. ಬಾಯಾಗರ ಮಣಗಡ ತುಂಬಿತ್ತು, ತಿಂದು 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 ಬಾಯಿ ತುಂಬಿತ್ತು. ಒಂದೀಟು ಅಂದ್ರೆ ಹೊರಗೆ ಬರ್ತಿತ್ತು, ಅದು ಅಟ್ಟು ತುಂಬಿತ್ತು. Bus conductor ticket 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 ಅನ್ಕೋತ ಮುಂದೆ ಬಂದ. ಅವನು ಮುಂದೆ ಬಂದು ನಿಂತ, ಏಯ್ ಟಿಕೆಟ್ ಯಾವ್ರಿಗೆ ಹೊಕ್ಕಿ ಟಿಕೆಟ್ ಅಂದವ. ಇವಂದು ತುಂಬಿತ್ತು ರೀ ಫುಲ್ ಬಾಯಿ, ಮಾತಾಡಕ್ಕೆ ಬರಂಗಿಲ್ಲ, ಅಮ್ಮ ಮಾಡಿದವ.
ಏ ಅಮ್ಮಮ್ಮಮ್ಮ ಅಂದ್ರೇನೋ ಯಾವ್ರಿಗೆ ಹೊಕ್ಕಿ ಹೇಳು, ಅಮ್ಮಮ್ಮಮ್ಮ ಮಾಡಿದ. ಏ ಮಮ್ಮಮ್ಮ ಅಂದ್ರೇನೋ ಯಾವ್ರಿಗೆ ಹೊಕ್ಕಿ ಹೇಳು, ಮೂಡಲಿಗೆ ಅಂತ ಏನು ಅಂದ. ಅವನ ಕೆಂಪು ಏನು ಒಳಗೆ ತುಂಬಿತ್ತು ನೋಡ್ರಿ, ಕಾಕಿ ಅರಿಬಿ ಮ್ಯಾಗ ಏನು ಉಗುಳಿದ, ಅವು ಕಾಕಿ ಅರಿಬಿ ಹೋಗಿ ಕೆಂಪು ಸಾಧುನಗತಿ ಆದವ್ರಿ ಅಟ್ಟು. ಅವನ ಮ್ಯಾಲ ಉಗುಳಿ ಬಿಟ್ಟ, ಮೂ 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 ಮೂಡಲಿಗೆ ಅಂತ ತಿಳ್ಕೊಂಡು. ಅವ ಅಂದ ಏನೋ ಹಿಂಗೆ ಅಂದ ಕೂಡಲೇ ಬೈದು ಕಳಿಸಿದಂತ. ತುಕಾ ಏಕನಾಥ ಮಹಾರಾಜರು ಜಳಕ ಮಾಡಿ ಬಂದರು. ತೋದರಿವಿ ಮ್ಯಾಲ ಮ್ಯಾಲ ಶಲ್ಯ ಹೊಚ್ಕೊಂಡು ಕೈ ಮುಗಿದು ಹೇ ಪಾಂಡುರಂಗ ಹೇ ಪಾಂಡುರಂಗ ಹೇ ಪಾಂಡುರಂಗ ಅಣಕೋ ಅಂತ ಪಾಂಡುರಂಗನ ಧ್ಯಾನ ಮಾಡ್ಕೋ ಅಂತ ಬಂದರು. ಬಂದು ಇನ್ನೇನು ಕಟ್ಟಿ ಬಾಜು ಹಾದ ಹೋಗ್ಬೇಕು ಅನ್ಕೂಡ್ದ ಇವ್ರು 8-10 ಮಂದಿ ಬಾಯಿಯೊಳಗೆ ಫುಲ್ಲು ತುಂಬಿಕೊಂಡು ಕೂತಿದ್ರು ರೀ. ಮೊದಲನೇದವ ಏನು ಮಾಡಿದ ಅಂತಂದ್ರೆ ಅವ ಬರುದಟ್ಟ ತಡ ತಲೆ ಮ್ಯಾಗ ನಿಮ್ಗೆ ಹೇಳ್ತಾನೆ, ಒಮ್ಮೆ ಬಡ್ರಸ್ ಅಂತ ಉಗುಳಿಬಿಟ್ಟ. ಅವನ ಮ್ಯಾಲೆಲ್ಲ ಎಲೆ ಅಡಿಕೆ ತಂಬಾಕ ತಿಂದದ್ದು ಕೆಂಪಾಗಿರ್ತದೆ ನೋಡ್ರಿ, ಎಲ್ಲ ಬಿದ್ದು ಬಿಡಿತು. ಎರಡನೇದವ ಮುಂದೆ ಹೆಜ್ಜೆ ಇಡ್ಕೊಡ್ದ, ಎರಡನೇದವ ಉಗುಳಿದ, ಮೂರನೇದವ ಒಟ್ಟರು ಎಲ್ಲ ಉಗುಳಿ ಬಿಟ್ರು. ಒಂದು ಮಾತರ ಏನಾರ ಅನ್ಬೇಕ್ರಲ್ಲ ಏಕನಾಥ ಮಹಾರಾಜ, ಏನೂ ಪಿಟ್ಟು ಅನ್ಲಿಲ್ಲ ಪಾಪ ಪುಣ್ಯಾತ್ಮ. ಮತ್ತೇನು ಮಾಡಿದ ಅಂತಂದ್ರೆ ಜಳಕ ಮಾಡಕ್ಕೆ ಹೋದ. ಮತ್ತೆ ಜಳಕಕ್ಕೆ ಹೋಗಿ ಎಲ್ಲ ಸ್ವಚ್ಛಂಗೆ ತೊಳ್ಕೊಂಡು ಮತ್ತೆ ಮಡಿ ಅರಿವಿಲೆ ಪಾಂಡುರಂಗ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಣ್ಕೋಂತ ಬಂದ. ಅವ ಮತ್ತೆ ಬರ್ಗುಡ್ದ ಇವ್ರು ತುಂಬಿಕೊಂಡ ಕೂತಿದ್ರಿ. ಮತ್ತ ಎಲ್ಲ ಮತ್ತೆ ತುಂಬಿಕೊಂಡ ಕುಂತಿದ್ರು. ಬರೋಡ್ ತಡಕಿಲ್ಲ, ಮತ್ತೆ ಎಲ್ಲರೂ ಉಗುಳಿದ್ರು. ಅವ ಮತ್ತೆ ಶ್ರೀ ಪಾಂಡುರಂಗ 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 ಅಣ್ಕೋಂತ ಮತ್ತೆ ಜಳಕ್ಕೆ ಹೋದ. ಮತ್ತೆ ಮಾಡಿ ಬಂದ. ಹಿಂಗೆ ಎಷ್ಟು ಸರಿ ಅಂತಂದ್ರೆ 96 ಸರಿ ಉಗುಳಿದ್ರಂತ್ರಿ. ಎಷ್ಟು ಸಾರಿ ರೀ? 96 ಸರಿ ಅದನ್ನು ತಿಂದು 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 ಉಗುಳಿದ್ದಕ್ಕ ಇವರು ಮತ್ತದು ಎಲಿ ಅಡಿಕೆ ಸುಣ್ಣ ಅಂದ್ರೆ ಏನು ಸಾಮಾನ್ಯ ಅಂತ ತಿಳಿದಿರಿ? ಕೆಟ್ಟ ಕಾವದು. ಅದನ್ನು ತಿಂದು ತಿಂದು ತಿಂದ ಇವ್ರ ಬಾಯಿ ಹೆಂಗಾಗಿದ್ವು ಅಂತಂದ್ರೆ ಈ ಬೆಂಕಿ ಹಚ್ಚಿದಾಗ ಸುಟ್ಟಿರ್ತೈತ್ಲೆ, ಸುಟ್ಟು ಒಳಗೆ ಕರ್ರಗಾಗಿ ಬಿಟ್ಟಿದ್ರು ಬಾಯಿ. ಉಳ್ಳಾಡಿ ಅಳ್ಳಾಕತ್ತಿದ್ರು ಇವರು ಉಳ್ಳಾಡಿ ಬಾಯಿಗೆ. ಆದ್ರೆ ಅವಂಗೇನೂ ಆಗಲಿಲ್ಲ, ಸಿಟ್ಟು ಬರಲಿಲ್ಲ. ಅದರಾಗ ಒಬ್ಬ ಬಂದ ಜಳಕ ಮಾಡಿ ಬಂದ ಕೂಡಲೇ ಉಗುಳಿದು ಬಿಟ್ರು ಅವರು. ಸಾಕಾಗಿ ಜಳಕ ಮಾಡಿ ಬಂದ ಕೂಡಲೇ ಕೇಳಿದ್ರಂತೆ, ಏಕನಾಥ ಮಹಾರಾಜ, ಅಲ್ಲೋ ನಾವು ಎಲಿ ಅಡಿಕೆ ಸುಣ್ಣ ತಂಬಾಕ ತಿಂದು ತಿಂದು ತಿಂದ ನಿನ್ನ ಮೋತಿಗೆ, ನಿನ್ನ ತಲೆಗೆ, ನಿನ್ನ ಹೆಗಲ ಮ್ಯಾಗ, ನಿನ್ನ ಎದಿಗೆ ಉಗುಳಿ ಉಗುಳಿ ನಮ್ಮ ಬಾಯಾಗ ಗುಳಿ ಎದ್ದು ಒಡೆದವ್ ರಗತ್ ಬರಕತ್ತದ. ಇಷ್ಟು ಉಗುಳಿದ್ರು ನಿನಗೆ ಯಾಕೆ ಸಿಟ್ಟು ಬರಲಿಲ್ಲೋ ಏಕನಾಥ ಮಹಾರಾಜ? ನಿನ್ನಲ್ಲಿ ಶಾಂತಿ ಅಂತದ್ದದ, ನಿನ್ನಲ್ಲಿ ಸಹನೆ ಅಂತದ್ದದ. ದೇವರಿಗೆ ಏನಾರ ಅಂದ್ರೆ ದೇವರು ಸಿಟ್ಟು ಬರ್ತಾವ, ನೀ ಯಾಕೆ ಸಿಟ್ಟಿಗೆ ಬರಲಿಲ್ಲೋ ಯಪ್ಪ ಅಂತ ಏಕನಾಥ ಮಹಾರಾಜ ಅವ್ರಿಗೆ ಕೇಳಿದಾಗ ಅವ ಹೇಳ್ತಾನ, ಪಾಂಡುರಂಗ ಪಾಂಡುರಂಗ, ನಿಮಗೆ ಯಾಕೆ ಸಿಟ್ಟಿಗೆ ಬರಬೇಕು ಯಪ್ಪ? ನೀವು ನನಗೇನು ಕೆಟ್ಟದ್ದು ಮಾಡಿರಿ?
ನಿಮಗೆ ಸಿಟ್ಟಿಗೆ ಬರಾಕ, ನಿಮಗೆ ಬೈಯಾಕ, ನಿಮಗೆ ಬಡ್ಯಾಕ ನೀವೇನು ಅಂತ ಕೆಟ್ಟ ಕೆಲಸ ಮಾಡೀರಿ? ಇನ್ನ ನಿಮ್ಮಿಂದ ಭಾಳ ಚಲೋ ಆಗೈತೆ ಅಂದವ್ ನನಗ. ಏಕನಾಥ ಮಹಾರಾಜ ಏನಂದ ಅಂತಂದ್ರ, ನಿಮ್ಮಿಂದ ಇನ್ನ ನನಗೆ ಭಾಳ ಚಲೋ ಆಗ್ಯದ. ಏನ್ ಚಲೋ ಆಗ್ಯದ ಅಂತಂದ್ರ, ಯಪ್ಪ ಶಾಸ್ತ್ರದೊಳಗೆ ಬರೀತಾರ, ಇಂದ್ರಾಯಿನಿ ನದಿಯೊಳಗ, ಯಮುನಾ ನದಿಯೊಳಗ, ಗಂಗಾ ನದಿಯೊಳಗ, ಸರಸ್ವತಿ ನದಿಯೊಳಗ ಒಂದು ಸಾರಿ ಸ್ನಾನ ಮಾಡಿದ್ರ, ಈ ಪವಿತ್ರ ಇಂದ್ರಾಯಣಿ ಯಮುನಾ ನದಿಯೊಳಗ ಒಂದು ಸಾರಿ ಸ್ನಾನ ಮಾಡಿದ್ರ ಏಳೇಳು ಜನ್ಮಗಳ ಪಾಪ ಪರಿಹಾರ ಆಗ್ತದ ಅಂತ. ಬರೇ ಒಂದು ಸಾರಿ ಸ್ನಾನ ಮಾಡಿದ್ರ. ಆದ್ರೆ ಇವತ್ತು ನಿಮ್ಮ ಪುಣ್ಯದಿಂದ, ಇವತ್ತು ನಿಮ್ಮ ಪುಣ್ಯದಿಂದ ನಾ ಎಷ್ಟು ಸಾರಿ ಸ್ನಾನ ಮಾಡೀನಿ? ನೀವು ಉಗುಳೋದ್ರಿಂದ ನಾ ಎಷ್ಟು ಸಾರಿ ಸ್ನಾನ ಮಾಡೀನಿ ಅಂದ್ರೆ 96 ಸಾರಿ ನಾನು ಸ್ನಾನ ಮಾಡೀನಿ ಈ ನದಿಯೊಳಗ. ಮತ್ತು ನನ್ನ ಎಷ್ಟು ಜನ್ಮದ ಪಾಪ ಪರಿಹಾರ ಆಯಿತು ಯಪ್ಪ, ಅದು ನಿಮ್ಮಿಂದ ಅಲ್ಲೋ ತಂದೆ ಅಂತ ತಿಳ್ಕೊಂಡು ಏಕನಾಥ ಮಹಾರಾಜ ಅವ್ರಿಗೆ ನಮಸ್ಕಾರ ಮಾಡಿದಂತ. ಅವರೊಟ್ಟರು ಅಂದ್ರಂತ, ಯಪ್ಪ ನಾವು ಚಾಲೆಂಜ್ ಹಾಕಿದ್ದೀವಿ ನಿನಗೆ ಸಿಟ್ಟಿಗೆ ಬರೆಸ್ಬೇಕಂತ, ನೀನು ನಿಜವಾದ ಪರಮಾತ್ಮನ ಸ್ವರೂಪ ಅದಿಯಪ್ಪ ಅಂತ ತಿಳ್ಕೊಂಡು ಆ ಏಕನಾಥ ಮಹಾರಾಜರ ಕಾಲೊಳಗೆ ಬಿದ್ದು ಉಳ್ಳಾಡಿ ಅಳ್ಳಾಕತ್ತಿದ್ರಂತ ಎಲ್ಲ ಆ ಚಾಲೆಂಜ್ ಮಾಡಿದ ಹುಡುಗರು. ಕಾರಣ ಏನಂತಂದ್ರೆ, ಯಾರಲ್ಲಿ ನಿಜವಾದ ಸಹನೆ ಇರ್ತದ, ಯಾರಲ್ಲಿ ನಿಜವಾಗಿ ತಾಳ್ಮೆ ಇರ್ತದ, ಅವರು ನಿಜವಾದ ಸಂತರು ಅಂತ ಕರೀತಾರೆ. ಅದಕ್ಕೆ ಮರಾಠಿಯೊಳಗೆ ಬರೀತಾರೆ ನೋಡ್ರಿ, ಏನು ಬರೀತಾರಂತಂದ್ರ ಸಂತ ಹೃದಯ ನವನೀತ ಸಮಾನ್. ಸಂತರ ಹೃದಯ ಹೆಂಗಿರ್ತದಂದ್ರ ಬೆನ್ನಿ ಬೆನ್ನಿದ್ದಂಗೆ ಇರ್ತದಂತ್ರಿ, ಭಾಳ ಮಿದು ಇರ್ತದಂತ್ರಿ. ಅವರಿಗೆ ಎಂದೂ ಸಿಟ್ಟಿಗೆ ಬರಂಗೇ ಇಲ್ಲ, ಅವರು ಎಂದೂ ಸಿಟ್ಟಿಗೆ ಬರಂಗಿಲ್ಲ. ಯಾಕಂತಂದ್ರೆ ಜಗತ್ತಿನಲ್ಲಿ ಕಾಣ್ತಕ್ಕಂಥವ್ರು ಎಲ್ಲರೂ ಸಮಾನ ದೃಷ್ಟಿಯಿಂದ ಕಾಣ್ತಾರ ಅವರಿಗೆ. ಯವ್ವ ನಿಮ್ಮ ಮನ್ಯಾಗ ಎರಡು ಮಕ್ಕಳದಾವ, ಒಂದು ಮಗ ಕೆಟ್ಟ ಸುಮಾರದ, ಕೆಟ್ಟ ಕುಡಿತದ, ಕೆಟ್ಟ ಅಲ್ಲದ್ದು ಮಾಡ್ತದ, ಒಬ್ಬ ಮಗ ಶಾಣೆ ಅದಾನ. ಆ ಕುಡಿತದ ಅಲ್ಲದ್ದು ಮಾಡ್ತದ ಅಂತ ತಿಳ್ಕೊಂಡು ಆ ಮಗನಿಗೆ ಗುಂಡು ಹಾಕಕ್ಕೆ ಬರ್ತದೆ? ಮನೆ ಬಿಟ್ಟು ಹೊರಗೆ ಹಾಕ್ತೀರೇನ್? ಏನು ಮಣ್ಣಾಗ ಮುಸ್ತೀರೇನ್? ಇಲ್ಲ. ಎಂಥ ಕೆಟ್ಟ ಮಗ ಅದಾನಂತಂದರು ತಾಯಿ ಏನು ಮಾಡ್ತಾಳಂದ್ರೆ ಕ್ಷಮ ಮಾಡ್ತಾಳೆ. ಇಂದ ನನ್ನ ಮಗ ಸುದ್ದಾಗ್ತಾನ, ನಾಳೆ ನನ್ನ ಮಗ ಒಳ್ಳೆವಾಗ್ತಾನ, ನಾಡ್ದ ನನ್ನ ಮಗ ಚಲೋ ಆಗ್ತಾನಂತ ತಿಳ್ಕೊಂಡು ಮಗನ ದಾರಿನ ನೋಡ್ತಾಳೆ ವಿನಃ ಅವ ಕೆಟ್ಟದಾನಂತ ತಿಳ್ಕೊಂಡ ಯಾವ ತಾಯಿನೂ ಹೊರಗೆ ಹಾಕಂಗಿಲ್ಲ ಮಕ್ಕಳನ್ನ. ಹಂಗ ಬರೇ ನೀವು ಒಬ್ಬರು ಮನುಷ್ಯರು, ನೀವು ನಿಮ್ಮ ಕೆಟ್ಟ ಮಗನನ್ನ, ನಿಮ್ಮ ದುಷ್ಟ ಮಗನನ್ನ ನೀವು ಹೊರಗೆ ಹಾಕಕ್ಕೆ ತಯಾರಿಲ್ಲ. ಇನ್ನು ಪರಮಾತ್ಮ ಎಂದರೆ ಕೆಟ್ಟ ಮಕ್ಕಳಂತ ತಿಳ್ಕೊಂಡು ಅವ್ರನ್ನ ಏನಾರ ಕೆಟ್ಟ ಮಾಡ್ತಾನೇನ್ರಿ ಪರಮಾತ್ಮ? ಇಲ್ಲ. ನಮ್ಮೆಲ್ಲರ ತಂದೆ ಯಾರು ಅಂತಂದ್ರೆ ಪರಮಾತ್ಮ ಅದಾನ ತಾಯಂದಿರಾ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ನೋಡ್ರಿ, ಏನಂತಂದ್ರ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ. ಭಗವದ್ಗೀತೆ ಹೇಳ್ತದ, ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ. ನೋಡ್ರಿ ಎಷ್ಟು ಚಂದ ಹೇಳ್ತದ. ನಮ್ಮೆಲ್ಲರ ತಂದೆ, ನಮ್ಮೆಲ್ಲರ ತಾಯಿ, ನಮ್ಮೆಲ್ಲರ ಬಂಧು, ನಮ್ಮೆಲ್ಲರ ಬಳಗ ಯಾರು ಅಂತಂದ್ರ ಪರಮಾತ್ಮ ಅದಾನೆ. ಆದ್ದರಿಂದ ನಾವೇನು ಮಾಡ್ಬೇಕಂತಂದ್ರ ದಿನದ 24 ತಾಸು ಯಾರ ಧ್ಯಾನ ಮಾಡಬೇಕು, ಯಾರ ಚಿಂತನೆ ಮಾಡ್ಬೇಕಂತಂದ್ರ ಆ ಪರಮಾತ್ಮನ ಚಿಂತನೆಯನ್ನು ಮಾಡಬೇಕು. ಸ್ವತಃ ಪಾಂಡುರಂಗನಿಗೆ ಸಂತ ತುಕಾರಾಮ್ ದಿನದ 24 ತಾಸುಗಳ ಪರ್ಯಂತರವಾಗಿ ಪಾಂಡುರಂಗನ ಧ್ಯಾನ ಮಾಡ್ತಿದ್ರಲ್ಲ, ಆ ಪಂಢರೀಪುರದೊಳಗೆ ಲಕ್ಷ ಲಕ್ಷ ಜನ ಏಕಾದಶಿ ದಿವಸ ವಾರ್ಕರಿ ಜನ ಎಲ್ಲ ಬಂದು ಪಾಂಡುರಂಗನ ಮುಂದೆ ನಿಂತಾಗ ಎಲ್ಲರೂ ಕುಣಿತಿದ್ರು, ಎಲ್ಲರೂ ಹಾಡ್ತಿದ್ರು, ಎಲ್ಲರೂ ಪಾಂಡುರಂಗನ ನಾಮಸ್ಮರಣೆಯನ್ನು ಮಾಡ್ತಿದ್ರು, ಲಕ್ಷ ಲಕ್ಷ ಜನ ಸಂತರು. ಆದ್ರೆ ಪಾಂಡುರಂಗ ಟೊಂಕದ ಮ್ಯಾಗ ಹಿಂಗೆ ಕೈ ಇಟ್ಕೊಂಡು ಏನು ಪಾಂಡುರಂಗ ನಿಂತಿದ್ದಲ್ಲ, ನಿಂತ ಸಂದರ್ಭದೊಳಗೆ ಒಂದು ಕೈ ತೆಗೆದ ಪಾಂಡುರಂಗ ಹಿಂಗೆ ಹುಬ್ಬುಗೈ ಹಚ್ಚಿ ಹುಡುಕಾಡಕತ್ತಿದಂತ. ಹಿಂಗೆ ಹುಬ್ಬುಗೈ ಹಚ್ಚಿ ಲಕ್ಷ ಮಂದ್ಯಾಗ ಒಬ್ಬ ಮನುಷ್ಯನ ಹುಡುಕಾಡಕತ್ತಿದಂತ ಪಾಂಡುರಂಗ. ರುಕ್ಮಿಣಿ ಬಾಜು ಇದ್ದ ಕೇಳಿದ್ಲಂತ, ಅಲ್ರಿ ಯಾರಿಗೆ ಹುಬ್ಬುಗೈ ಹಚ್ಚಿ ಹುಡುಕಾಡಕತ್ತೀರಿ, ಯಾರನ್ನು ನೋಡಕತ್ತೀರಿ, ಯಾರನ್ನು ಹುಡುಕಾಡಕತ್ತೀರಿ ಅಂತ ತಿಳ್ಕೊಂಡು ರುಕ್ಮಿಣಿ ಕೇಳಿದಾಗ ಸ್ವತಃ ಪಾಂಡುರಂಗ ಹೇಳ್ದಂತ ಏನಂತಂದ್ರ, ನನ್ನ ತುಕಾ ಬಂದ ನನ್ನ ನೋಡಕತ್ತೀನ. ನೋಡ್ರಿ, ಸ್ವತಃ ಪಾಂಡುರಂಗ ಹೇಳ್ತಾನೆ ಏನಂತಂದ್ರ, ನನ್ನ ತುಕಾರಾಮ ಬಂದ ನನ್ನ ನೋಡಕತ್ತೀನಿ, ನನ್ನ ತುಕಾರಾಮ ಎಲ್ಲದಾನ ನೋಡಕತ್ತೀನಿ, ತುಕಾರಾಮನ ನೋಡ್ಲಿಲ್ಲ ಅಂದ್ರೆ ನನಗೆ ಸಮಾಧಾನ ಆಗಂಗಿಲ್ಲ ಅಂತ ತಿಳ್ಕೊಂಡು ಸ್ವತಃ ದೇವ್ರು ಹೇಳ್ತಾನ್ರಿ ಈ ಮಾತಾ. ನನ್ನ ತುಕಾ ಅಂತ ಪಾಂಡುರಂಗ ಹೇಳಬೇಕಾಗಿತ್ತು ಅಂದ್ರ ತುಕಾರಾಮ ಪಾಂಡುರಂಗನ ಮೇಲೆ ಎಷ್ಟು ಭಕ್ತಿ ಇರ್ಬೇಕ್ರಿ ಅವ, ಎಷ್ಟು ಭಕ್ತಿ ಇರಬೇಕು. ಪರಮಾತ್ಮ ಹುಬ್ಬುಗೈ ಹಚ್ಚಿ ನಮ್ಮನ್ನು ಹುಡುಕ್ಯಾಡುವಂಗ ಭಕ್ತಿ ಮಾಡ್ಯಾರ ಸಂತರು. ಅವ್ರ ಭಕ್ತಿ ಹೆಂಗಿರ್ಬೇಕು, ನಿಮ್ಮದು ಹೆಂಗದರಿ ಭಕ್ತಿ? ನೀವು ಭಕ್ತಿ ಮಾಡ್ತೀರವ? ಮನಾರ್ ಭಕ್ತಿ ಮಾಡ್ತೀವಲ್ರಿ ಸ್ವಾಮಿ, ನಾವರ ಏನು ಕಡಿಮೆ ಅದವು, ನಾವು ರಗಡು ಭಕ್ತಿ ಮಾಡ್ತೀವಿ. ಏನು ಭಕ್ತಿ ಮಾಡ್ತೀರಿವ ನೀವು? ಅವಲ್ಲ ಎರಡು ಹತ್ತಿ ಕಟ್ಟಿಗೆ ಅಂತ ಊದಿನ ಕಡ್ಡಿ ತಗೋತೀರ, ಹೌದಿಲ್ರಿ? ಎರಡು ಹತ್ತಿ ಕಟ್ಟಿಗೆ ಅಂತ ಊದಿನ ಕಡ್ಡಿ ತಗೊಳ್ಳೋದು, ಅವತರನ್ನ ತೊಗೊಂಡು ಮತ್ತೆ ಹೆಂಗಂತಂದ್ರೆ ಅವು ಎರಡು ನೀವು ಭಕ್ತಿ ಅಂದ್ರೆ ಇದಕ್ಕೆ ಅಂತ ತಿಳ್ಕೊಂಡ್ರಿ. ಮತ್ತೆ ಭಕ್ತಿ ಅಂದ್ರೆ ಏನು ಗೊತ್ತದೇನ್ರಿ ನಿಮ್ಗೆ? ಭಕ್ತಿ ಅಂದ್ರೆ ಏನ್ರಿ? ಏನ್ರಿ ಸ್ವಾಮಿ, ಇಟ್ಟು ಪುರಾಣ ಹೇಳ್ತೀರಿ, ಇಟ್ಟು ಶಾಸ್ತ್ರ ಹೇಳ್ತೀರಿ, ಹಿಂಗೆ ಸ್ವಾಮಿಗಳಾಗಿರಿ, ಭಕ್ತಿ ಅಂದ್ರೆ ಗೊತ್ತಿಲ್ಲ ಏನು ನಿಮ್ಗೆ? ನನಗೆ ಗೊತ್ತದ ರೀ ಅವ, ಆದ್ರೆ ನೀವು ತಿಳ್ಕೊಂಡ ಭಕ್ತಿ ಬೇರೆ ಅದ, ಆದ್ರೆ ನಿಜವಾದ ಇದ್ದದ್ದು ಭಕ್ತಿ ಬೇರೆ ಅದ. ನೀವು ಭಕ್ತಿ ಅಂದ್ರೆ ಏನು ತಿಳ್ಕೊಂಡರಿ? ಎದ್ದ ಕೂಡಲೇ ಜಳಕ ಮಾಡಿದ್ರೆ ಮತ್ತೆ ಎಲ್ಲರೂ ಎದ್ದ ಕೂಡಲೇ ಜಳಕ ಮಾಡ್ತಾರು, ಮಕ್ಕಳು ಆಗ ಜಳಕ ಮಾಡಿ ಮಕ್ಕೋತಾರ ಯಾರು?
ಎದ್ದು ಕೂಡಲೇ ಜಳಕ ಮಾಡಿದ್ರೆ, ಮಡಿ ಬಟ್ಟೆ ಹಾಕೊಳ್ಳಿದ್ರೆ, ಬಟ್ಟೆ ಹಾಕೊಂಡು ಎರಡು ಊದಿನ ಕಡ್ಡಿ ತಗೊಳಿದ್ರೆ, ಹಣೆ ಮೇಲೆ ವಿಭೂತಿ ಹಚ್ಕೊಳ್ಳಿದ್ರೆ, ಹಚ್ಕೊಂಡು ವೀರಭದ್ರೇಶ್ವರಿಗೆ ಬಂದು ಅವ ಹತ್ತಿ ಕಡ್ಡಿಗೆ ಅಂತಾವ ಎರಡು ಊದಿನ ಕಡ್ಡಿ ತಗೊಂಡು ಹಿಂಗೆ ಬೆಳಗುದ್ರೆ ಅದ್ರಾಗ ನಮ್ಮ ಸಂತರು ನೋಡ್ಬೇಕು, ಒಬ್ಬೊಬ್ರನ್ನ ಒಬ್ಬೊಬ್ರು ಶರಣರು ನೋಡ್ಬೇಕು. ಅವ್ರು ಹೆಂಗಂತಂದ್ರೆ ಜಳಕ ಮಾಡಿ ದೋತ್ರ ಉಟ್ಕೊಂಡು ಅಂಗಿ ಹಾಕೊಳಂಗಿಲ್ಲ, ದೋತ್ರ ಒಂದ ಉಟ್ಕೊಳ್ಳೋದು, ಬನಿಯನ್ನು ಹಾಕೊಳಂಗಿಲ್ಲ. ಮೂರು ಬಟ್ಟು ವಿಭೂತಿ ದೊಡ್ಡ ದೊಡ್ಡ ಮಂದಿಗೆ ಕಾಣುವಂಗೆ ಢಾಳಂಗಿ ಇಲ್ಲೇ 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 ಎಲ್ಲ ಕಡೆ ವಿಭೂತಿ ಹಚ್ಕೊಂಡು ಆ ನಂತರ ಆ ಜೋತ್ರ ಚುಂಗಿ ಹಿಂಗೆ ಮುಂದೆ ಉದ್ದಕ್ಕೆ ತಗೊಂಡು ಕೊಳ್ಳಿಗೆ ಹಾಕೊಂಡು ಕೈಯಾಗ ಎರಡು ಊದಿನ ಕಡ್ಡಿ ಹಿಡ್ಕೊಂಡು ಶಿವಶಿವ ಶಿವಶಿವ ವೀರಭದ್ರೇಶ ಪಾಂಡುರಂಗ, ಬಾಯಿಯೊಳಗ ದೇವರ ನಾಮ ಜಪ, ಹೃದಯದೊಳಗ ಮಂದಿ ಗಂಟುಗಪ್ಪ. ಇಂಥ ಭಕ್ತಿ ತಗೊಂಡು ಏನು ಮಾಡೋದ್ರಿ? ಮನಸ್ಸಿನ್ಯಾಗ ಅವ್ರ ಹಾಳಾಗಲಿ, ಅವ್ರ ಅಳಗಾಲಾಗಲಿ, ಅವ್ರ ಗಂಟೆಲ್ಲ ನನಗ ಬರಲಿ ಅಂತ ಮನಸ್ಸಿನ್ಯಾಗ ಅನ್ನೋದು, ಮ್ಯಾಲ ಬಾಯಾಗ ಶಿವಶಿವ ಪಾಂಡುರಂಗ ಶಿವಶಿವ ಅಂದ್ರೆ ದೇವ್ರು ಒಲಿತಾನೇನ್ರಿ ಇವ ಎಂತಾರೆ? ಒಲೆಯಂಗಿಲ್ಲ. ನಾವು ಹಿಂಗೆ ಮಾಡ್ತೀವಿ. ನೀವು ತಾಯಂದಿರಿ ಎರಡು ಊದಿನ ಕಡ್ಡಿ ತೊಗೊಂಡು ದ್ಯಾಮವ್ಗೆ ಬಂದು ದುರ್ಗವ್ವ ಬಂದು ಕಂಟೆವ್ಗೆ ಬಂದು ಮುಂದೆ ನಿಂತು ಆ ಊದಿನ ಕಡ್ಡಿ ಬೆಳಗಿ ಕೈ ಮುಗಿದು, ಯವ್ವ ತಾಯಿ ನಮ್ಮ ಮನ್ಯಾಗ ರೊಕ್ಕ ಇಲ್ಲವ, ನಮಗೊಂದಿಟ್ಟ ಸಾವುಕಾರತನ ಕೊಡೆವ, ನಮಗೊಂದಿಟ್ಟ ಸಿರಿತನ ಕೊಡೆವ, ನಮಗೊಂದಿಟ್ಟ ನನ್ನ ಮಗಳಿಗೆ ಚಲೋ ವರ ಸಿಗುವಂಗೆ ಮಾಡ್ಯವ, ನನ್ನ ಮಗನಿಗೆ ನೌಕರಿ ಸಿಗುವಂಗೆ ಇದ ಇಲ್ಲ ನಿಮ್ಮ ಭಕ್ತಿ. ಮತ್ತೆ ಹಿಂಗೆ ಮಾಡ್ತೀರಿಲ್ಲ? <laughs> ಇದಕ್ಕೆ ಭಕ್ತಿ ಅನ್ನಂಗಿಲ್ರಿ, ಇದು ತುಡುಗು ಮಾಡೋ ಯುಕ್ತಿನ ಇದು ಒಂದಿದು. ಇದು ಮತ್ತೆ ಎರಡು ಊದಿನ ಕಡ್ಡಿಗೆ ಗೌರ್ಮೆಂಟ್ ನೌಕರಿ ಕೊಡ್ಬೇಕಲ್ಲ ದೇವ್ರು ನಿಮ್ಮ ಹಗ್ಗ. ಎರಡು ಊದಿನ ಕಡ್ಡಿಗೆ ದೇವ್ರ ನಿಮಗೆ ಗೌರ್ಮೆಂಟ್ ನೌಕರಿ ಕೊಡ್ಬೇಕಲ್ಲ, ಹೆಂಗೆ ಕೊಡೋಕೆ ಸಾಧ್ಯ ಆಗ್ತದೆ? ಎರಡು ಊದಿನ ಕಡ್ಡಿಗೆ ಭಕ್ತಿನೂ ಇಲ್ಲ, ಏನೂ ಇಲ್ಲ, ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಸ್ವಾಮಿ ಎರಡು ಊದಿನ ಕಡ್ಡಿ ತರೋದು. ಆದ್ರೆ ಹಂಗಾಗಂಗಿಲ್ರಿ ಅವ. ನಿಜವಾದ ಭಕ್ತಿ ಅಂತ ಯಾವ್ದಕ್ಕಂತಾರಂತಂದ್ರೆ ನಿಜಗುಂಡ್ರು ಬರೀತಾರೆ, ಆವ ಕಾಲದೊಳು ಬಳಿಕಾವ ದೇಶದೊಳು ಬೇರಾವ ವಸ್ತುವಿನೊಳು ವೆಡವೆರೆಯದ ಅತಿ ಮಮತೆ, ಆವ ಪರಿಯೊಳು ತನ್ನ ಮೇಲಿರುಪುದಂತೆ ಗುರುದೇವತೆಯೊಳು ಅನುರಾಗವಿಹುದೇ ನಿಜ ಭಕ್ತಿ. ಇದಕ್ಕೆ ಭಕ್ತಿ ಅನ್ಬೇಕಪ್ಪ. ಸುಮ್ಮನೆ ಎರಡು ಊದಿನ ಕಡ್ಡಿ ಹಚ್ಕೊಂಡು ಯಾವ ಊರು ದೇವ್ರಿಗೆ ಅಡ್ಡಾಡ್ಕೋತ ಹೋದ್ರೆ ಭಕ್ತಿ ಅಂತಾರ? ಇಲ್ಲ. ಭಕ್ತಿ ಅಂತ ಯಾವುದಕ್ಕಂತಾರಂತಂದ್ರೆ ಆವ ಕಾಲದೊಳು ನಿಜವಾಗಿ ನೀವು ಯಾವುದೇ ದೇಶದಲ್ಲಿ ಆಗಲಿ, ಯಾವುದೇ ರಾಜ್ಯದಲ್ಲಿ ಆಗಲಿ, ಎಲ್ಲೇ ಇರಲಿ, ಎಲ್ಲದಕ್ಕಿಂತಲೂ ನೀವು ಅತಿ ಹೆಚ್ಚು ಪ್ರೇಮ ಯಾರ ಮ್ಯಾಗದೀರಿ ಅಂತಂದ್ರೆ ನೀವು ನಿಮ್ಮ ಮ್ಯಾಗದೀರಿ. ನೀವು ನಿಮ್ಮ ಪ್ರಾಣದ ಮ್ಯಾಗ, ನಿಮ್ಮ ಮ್ಯಾಗ ಎಷ್ಟು ಭಕ್ತಿ ಅದಿರಲ್ಲ, ಎಷ್ಟು ಪ್ರೇಮ ಅದಿರಲ್ಲ, ಅಷ್ಟು ಪ್ರೇಮ ಪರಮಾತ್ಮನ ಮೇಲೆ ಇಟ್ಟರೆ ಸಾಕ್ರಿ, ಅದ ನಿಜವಾದ ಭಕ್ತಿ. ನೀವು ಊದಿನ ಕಡ್ಡಿ ಹಚ್ಚರ ಹಚ್ಚರಿ, ನೀವು ಊದಿನ ಕಡ್ಡಿ ಬಿಟ್ಟರ ಬಿಡ್ರಿ, ನೈವೇದ್ಯ ಹಿಡ್ದರ ಹಿಡೀರಿ, ಬಿಟ್ಟರ ಬಿಡ್ರಿ, ದೇವ್ರಿಗೆ ಹೋಗ್ಯಾರ ಹೋಗ್ರಿ, ಬಿಟ್ಟರ ಬಿಡ್ರಿ, ಬಿಟ್ಟರ ಬಿಡ್ರಿ ಅಂದ್ಕೊಳ್ಳಿ ಬಿಟ್ಟಿರಿ. ಮತ್ತೆ ಹರಗೆದ ಕೂಡಲೇ ಮತ್ತು ಆ ದೇವ್ರುಗಳು ಇರುವುದ ನಿಮ್ಮ ಪಾಲಿಗೆನ. ಅದ್ರಾಗ ನಮ್ಮ ತಾಯಂದಿರು ಮತ್ತು ಭಾಳ ದೇವ್ರಿಗೆ ಹೋಗುದ್ರಿ ಇವ. ಭಕ್ತಿ ಅಂದ್ರೆ ಹೆಚ್ಚು ನಿಮ್ಮಲ್ಲೇನ ಅದು, ನೀವ ನಡ್ಕೊಳ್ಳೋದು ಭಕ್ತಿ ಹೆಚ್ಚ. ನೋಡ್ರಿ, ನಮ್ಮ ತಾಯಂದಿರು ಮುಂಜಾನೆ ಎದ್ದು ಕೂಡಲೇ ಜಳಕ ಮಾಡ್ಲಾರ್ದ ಒಬ್ಬರು ಬಾಯಾಗ ನೀರು ಹಾಕಂಗಿಲ್ಲ ನಮ್ಮವುಗಳು. ಮತ್ತು ಒಂದೊಂದು ಇರ್ತಾವೆ ಬಿಡ್ರಿ ಅವು, ಅಂಥವು ಇರ್ತಾವ ಅವು ಹೆಣ್ಮಕ್ಳು. ಎದ್ದು ಕೂಡಲೇ ಮೂತಿ ತೊಗೊಳಂಗಿಲ್ಲ, ಒಲಿ ತೊಳೆಯಂಗಿಲ್ಲ, ಒಲಿ ಪೂಜೆ ಮಾಡಂಗಿಲ್ಲ, ಹಾಳು ಕಸ ಹೊಡಂಗಿಲ್ಲ. ಎದ್ದು ಕೂಡಲೇ ಏನಾರ ಕಟುಂಬ ಕುಟುಂಬ ತಿನ್ನಕನ ಚಾಲು ಅಂತ ಒಂದೊಂದು ಹೆಣ್ಮಕ್ಳು ಇರ್ತಾವ. ಆದರೆ ಈ ಊರಾಗಲ್ಲ ಅವು, ನಮ್ಮ ಬೇರೆ ಊರ ಕಡೆ ಅದಾವು. ನಾನು ನಮ್ಮ ಊರಾಗ ಅನ್ಬೇಕಂತ ಮಾಡಿದ್ರೆ ಮತ್ತು ಇವರು ನಮ್ಮ GH ಮೀಡಿಯಾದವರು ಯೂಟ್ಯೂಬ್ದೊಳಗೆ ಹಾಕ್ತಾರೆ, ಅದನ್ನು ನೋಡಿ ನಮ್ಮ ಊರವ್ರು ನನಗೆ ಗಂಟೆ ಬೀಳ್ಬಾರ್ದು. ಮತ್ತೆ ಹಿಂದಿಗಡೆ ಯಾವುದೋ ಒಂದು ಊರಾಗಪ್ಪ, ನಮ್ಮ ಊರಾಗು ನಾವು ಅನ್ನಂಗಿಲ್ಲ. ತಾಯಂದಿರು ಎಷ್ಟು ಸಂಸ್ಕೃತಿ ಸಂಸ್ಕಾರದ ಅಂತಂದ್ರೆ, ಪ್ರತಿಯೊಬ್ಬ ಮನೆ ಹೆಣ್ಣು ಮಗಳು ಆಧ್ಯಾತ್ಮಿಕ ಧಾರ್ಮಿಕತೆ ಹೆಣ್ಣು ಮಗಳು ನಿಜವಾಗಿದ್ಲು ಅಂತಂದ್ರೆ ಎದ್ದು ಕೂಡಲೇ ಮೊದಲು ಸ್ನಾನ ಮಾಡ್ತಾಳೆ, ದೇವ್ರಿಗೆ ಹೋಗ್ತಾಳೆ. ಇಷ್ಟೆಲ್ಲ ಮಾಡಿದ ನಂತರ ಬಂದು ಚಾರ ಕುಡಿತಾರ, ನೀರರ ಕುಡಿತಾರ ನಮ್ಮ ತಾಯಂದಿರು. ಆದ್ರೆ ನಮ್ಮ ಶರಣರು ಹಂಗಲ್ರಿ, ಎದ್ದು ಕೂಡಲೇ ಹಾಸಿಗ್ಯಾಗ ಕೂತ, ಏ ಬಿಡಿ ತರ್ಯೋ, ಸಿಗರೇಟ್ ತರ್ಯೋ, ಚಾ ಮಾಡಿರೇನು, ಉಪ್ಪಿಟ್ಟು ಮಾಡಿರೇನು, ಅಲ್ಲೇ ಎಲ್ಲ ಹಾಸಿಗ್ಯಾಗ ಕೂತ. ಮತ್ತು ದೇವ್ರು ಒಲಿ ಅಂದ್ರೆ ಹೆಂಗೆ ಒಲಿತಾನ್ರಿ ಅಪ್ಪ? ಒಬ್ಬ ಶರಣರು ಎದ್ದು ಕೂಡಲೇ ಜಳಕ ಮಾಡಿ ಜಗಲಿ ಮುಂದೆ ಬಂದು ನಿಂತು ಹಿಂಗೆ ಕೈ ಮುಗಿದಿರಿ ಯಾರು ಒಬ್ರಾರ? ಇಲ್ಲ. ಎದ್ದು ಕೂಡಲೇ ಹಂಗೆ ಜಳಕ ಮಾಡಿದ್ರೆ ಅರಿವಿ ಹಾಕೊಳ್ಳೋದ, ಹಾಂ ಟೆಪ್ಪಿಗೆ ಹಾಕೊಂಡು ಅದ ಟೆಪ್ಪಿಗೆ ಮಂದಿಗೆ ಹಾಕೋತ ಹೋಗಿಬಿಡುದು. ಈ ಊರಾಗಲ್ರ ಮತ್ತು ಬೇರೆ ಊರಾಗ ಬರೀ ಟೆಪ್ಪಿಗೆ ಹಾಕೋ ಮಂದಿನ ನಮ್ಮ ಮಂದಿ. ಎದ್ದು ಕೂಡ ಜಳಕ ಮಾಡಿ ತಲೆ ಮ್ಯಾಗ ಟೆಪ್ಪಿಗೆ ಹಾಕಿ ಅದ ಟೆಪ್ಪಿಗೆ ಹಾಕೋತ ಹೋಗಿಬಿಡುದು. ಹೊತ್ತು ಮನೆಗೆ ಹೆಂಗೆ ಬರ್ತಾವೋ ಏನು ಬರ್ತಾವೋ ಗೊತ್ತೇ ಇಲ್ಲ. ಆದ್ರೆ ಯಪ್ಪ, ನಮ್ಮ ಸಂಸ್ಕಾರ ನಮ್ಮ ಮಕ್ಕಳು ಕಲಿತಾವ. ಲಘುಟಿ ಹೇಳೋದು ಕಲಿಬೇಕು ನಾವು. ಲಘುಟಿ ಎದ್ದು ದೇವ್ರ ಧ್ಯಾನ ಮಾಡಿ, ಪಾಂಡುರಂಗನ ಧ್ಯಾನ ಮಾಡಿ, ಸಂತರ ಧ್ಯಾನ ಮಾಡಿ, ಜಗಲಿ ಮುಂದೆ ನಿಂತು ಹಿಂಗೆ ಕೈ ಮುಕ್ಕೊಂಡು ನಿಂದರೆ, ಹೇ ಪರಮಾತ್ಮ, ಹೇ ಪಾಂಡುರಂಗ, ಹೇ ಸದ್ಗುರುನಾಥ, ಒಂದು 5 ನಿಮಿಷ ಧ್ಯಾನ ಮಾಡ್ರಿ. ನಿಮ್ಮ ಮಕ್ಕಳು ನಿಮ್ಮನ್ನು ನೋಡ್ತಾವ. ಅಯ್ಯೋ ಅವನ್ನ ಕೇಳ್ತಾವ, ಯವ್ವ ಅಪ್ಪ ಅಲ್ಲಿ ಜಗಲಿ ಮುಂದೆ ಹಿಂಗೆ ಕೈ ಮುಕ್ಕೊಂಡು ಯಾಕೆ ನಿಂದಿರ್ತಾನ ಕೇಳ್ತಾವ ಮಕ್ಕಳವು. ಅವು ಹೇಳ್ಬೇಕಾಗ, ಯಪ್ಪ ಅದು ನಮ್ಮ ಮನೆದೇವ್ರದ ತಮ್ಮ, ಆ ದೇವ್ರಿಗೆ ನಮಸ್ಕಾರ ಮಾಡ್ಬೇಕಪ್ಪ, ಪೂಜೆ ಮಾಡ್ಬೇಕಪ್ಪ ಅಂತ ಮಕ್ಕಳಿಗೆ ನೀವು ಹೇಳಬೇಕು. ಅವು ಮಕ್ಕಳು ಏನು ಮಾಡ್ತಾವ, ಅದನ್ನು ನೀವು ಹೆಣ್ಮಕ್ಳು ಎದ್ದು ಕೂಡಲೇ ಸ್ನಾನ ಮಾಡಿ ಕೈಯಾಗ ಲಿಂಗ ಹಿಡ್ಕೊಂಡು ಹಿಂಗೆ ಕಣ್ಣು ಮುಚ್ಕೊಂಡು ಕುಂಡ್ರಿ, ಹಣೆ ಮೇಲೆ ವಿಭೂತಿ ಹಚ್ಕೊಂಡು. ನಿಮ್ಮ ಮಗ ನಿಮ್ಮ ಮಗಳು ಸಣ್ಣ ಇದ್ದುದ್ದು ಒಮ್ಮೆ ನೋಡ್ತಾವ, 2 ಸರಿ ನೋಡ್ತಾವ, 3ನೇ ಸರಿ ಕೇಳ್ತಾವ, ಯವ್ವ ಆ ಕೈಯಾಗ ಹಿಡಿದಿರ್ತಿಲ್ಲ ಏನದು? ಯಪ್ಪ ಅದು ಲಿಂಗಪ್ಪ. ಮತ್ತು ಲಿಂಗಪ್ಪ ಅಂದ್ರೆ ದೇವರ. ಮತ್ತು ಏನು ಮಾಡ್ಬೇಕು ಅದಕ್ಕೆ? ಪೂಜಾ ಮಾಡ್ಬೇಕು, ನಮಸ್ಕಾರ ಮಾಡ್ಬೇಕು. ಯಾಕೆ ಮಾಡ್ಬೇಕು? ಯಾಕೆ ಮಾಡ್ಬೇಕಂದ್ರೆ ನಾವು ಏನು ಬೇಡ್ತೀವಲ್ಲ ಅದನ್ನು ಕೊಡ್ತದ ಲಿಂಗ, ಅದನ್ನು ಕೊಡ್ತದ ಲಿಂಗ. ಅದಕ್ಕೆ ನಾವು ಪೂಜಾ ಮಾಡ್ಬೇಕಂತ ಮಕ್ಕಳಿಗೆ ಹಿಂಗೆ ಹೇಳಿದ್ರಿ ಅಂದ್ರೆ ಅವು ಮಕ್ಕಳಂತಾವ, ಯವ್ವ ನಾ ಏನು ಬೇಡಿದ್ದು ಆ ಕೊಡ್ತದಂತಂದ್ರೆ, ಯವ್ವ ನಾನು ಲಿಂಗ ಪೂಜೆ ಮಾಡ್ತೇನೆ ಹಂಗಾರ ಅಂಥವು ಮಕ್ಕಳು. ಯವ್ವ ನಾನು ಹಣೆ ಮೇಲೆ ವಿಭೂತಿ ಹಚ್ಕೋತಾನೆ ಅಂತ ಅಂಥವು ಮಕ್ಕಳು. ಮೊದಲು ನೀವ ಮಾಡಂಗಿಲ್ಲ, ಮತ್ತು ಮಕ್ಕಳು ಯಾವಾಗ ಮಾಡ್ತಾರ್ರಿ ಯವ್ವ? ಕೊಳ್ಳಾಗ ಚಂದ ರುದ್ರಾಕ್ಷಿ ಕಟ್ಕೋರಿ, ಹಣೆ ಮೇಲೆ ವಿಭೂತಿ ಹಚ್ಕೋರಿ, ಮಕ್ಕಳಿಗೆ ಸಂಸ್ಕಾರ ಅದು ಬೀಳ್ತದ ತಾಯಿ ಅಂದಿರ. ಆ ರೀತಿಯೊಳಗ ಹಿಂದಿನ ಸಂತರು, ಹಿಂದಿನ ಶರಣರು, ಹಿಂದಿನ ಮಹಾತ್ಮರು ಅವರಿಗೆ ಸಂಸ್ಕಾರ ಎಲ್ಲಿದು ಅಂತಂದ್ರೆ ಅವರ ಮಕ್ಕಳಿಗೆ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಆ ರೀತಿಯೊಳಗೆ ತಾವೆಲ್ಲರೂ ಏನಪ್ಪ ಅಂತಂದ್ರೆ ಸಂಸ್ಕಾರವನ್ನು ಕೊಡ್ರಿ ಅಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಹೇಳಿ, ಇವತ್ತು ಸ್ವಲ್ಪ ಲೇಟ್ ಆಯ್ತು ನಾನು ಬರಲಿಕ್ಕೆ.